ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕನ್ನಡಿಗನಾಗಿ ಕನ್ನಡದ ಬೆಲೆ ಕನ್ನಡಿ ತರನೇ ತೋರಿಸುವೆ. ಈ ನೆಲದ ಮೇಲೆ ನನ್ನ ಋಣ ಇದೆ, ಅದನ್ನ ಕೊನೆವರೆಗೂ ತೀರಿಸುವೆ.
ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ವಿವಾದಕ್ಕೆ ಹೊಸ ದಿಕ್ಕು. ಕನ್ನಡ ಉಗಮದ ವೃಕ್ಷಚಿತ್ರ ಹಂಚಿಕೊಂಡ jaggesh. Kamal Haasan ಅವರು ಕನ್ನಡ ಭಾಷೆಯ ಬಗ್ಗೆ ನೀಡಿದ ಹೇಳಿಕೆಯು ಕರ್ನಾಟಕದಲ್ಲಿ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಅವರ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಎಂಬ ಹೇಳಿಕೆಗೆ ಕನ್ನಡ ಪರ ಸಂಘಟನೆಗಳು, ಕನ್ನಡ ಚಿತ್ರರಂಗದ ಗಣ್ಯರು, ರಾಜಕಾರಣಿಗಳು ಮತ್ತು ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದೆ. ಸದ್ಯ ಈ ಬಗ್ಗೆ jaggesh ಎಕ್ಸ್ ಖಾತೆಯಲ್ಲಿ ಕನ್ನಡ ಭಾಷೆಯ ಉಗಮ ವಿಕಾಸದ ವೃಕ್ಷ ಚಿತ್ರವನ್ನ ಹಂಚಿಕೊಂಡು, ಕನ್ನಡದ ಉಗಮದ ಬಗ್ಗೆ ಯಾರಾದ್ರೂ ಪ್ರಶ್ನಿಸಿದಾಗ ಸಿರಿಗನ್ನಡ ಸ್ವತಂತ್ರ ಶ್ರೇಷ್ಠವೆಂದು ಈ ವೃಕ್ಷ ಚಿತ್ರ ಹಂಚಿ ಹೇಳಿ ಅಂತ ಟ್ವೀಟ್ ಮಾಡಿದ್ದಾರೆ. ಇದು ವಿವಾದಕ್ಕೆ ಮತ್ತೊಂದು ತಿರುವು ಕೊಟ್ಟಂತಾಗಿದೆ.
ರೈತನ ಕಾಲಿನ ಕೆಸರು ಕನ್ನಡ, ಕೆಸರಿಂದ ತಿನ್ನೋ ಫಸಲು ಕನ್ನಡ, ಎದೆ ತಟ್ಕೊಂಡು ಹೇಳ್ತೀನಿ ನನ್ನ ಉಸಿರು ಕನ್ನಡ, ಕನ್ನಡ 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 ಕನ್ನಡ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.